ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದೆ ರಂಗೋಲಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಒನ್ ಟೈಮ್ ಮಿಕ್ಸ್ ಮಾಡಿ ನೀರೆಷ್ಟು ಬೇಕಾಗುತ್ತೆ ನೋಡಿ ಅಳತೆಗೆ ನೀರು.
ಫಿಶ್ ಕರಿ ಇದ್ದಂಗೆ ಐತೆ.
ಫಿಶ್ ಕರಿ ಇದ್ದಂಗೆ ಐತಾ ನೋಡಿ. ಫಿಶ್ ಇಲ್ಲದೆ ಇದ್ದರೂ ಫಿಶ್ ಕರಿ ಮಾಡ್ತೀನಿ ನಾನು. ಇದನ್ನು ತರಿಸಿದ್ದೀನಿ, ಇದು ಹೆಂಗೆ ಹಾಕೋದು? Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್, ಅಂದರೆ ಕಡೆಯ ಆಷಾಢ ಶುಕ್ರವಾರದ ವ್ಲಾಗ್ ಇದು. ಯೂಶ್ವಲಿ ಬೇಗ ಹೇಳೋ ರೀತಿ ಬೇಗ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ಅಂದರೆ ಗೊತ್ತೇ ಇರುತ್ತಲ್ವ, ಶುಕ್ರವಾರ ಸೋಮವಾರ ಅಂದರೆ ನಾರ್ಮಲಾಗಿ ಬೇಗ ಹೇಳ್ತೀನಿ. ಕಡೆ ಆಷಾಢ ಶುಕ್ರವಾರ ಅಂತ ಏನು ಬೇಗ ಹೇಳೋದಲ್ಲ, ನಾರ್ಮಲಾಗಿ ಬೇಗ ಎದ್ದು ರಂಗೋಲಿ ಹಾಕ್ತೀನಲ್ವ, ಹಾಗಾಗಿ ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನು ಬಾರ್ಡರ್ನ ಈ ರೀತಿ ಹಾಕಿದ್ದೆ, ಹೇಗೆ ಕಾಣಿಸ್ತಿದೆ ಬಾರ್ಡರ್ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಒಬ್ಬರು ಕಮೆಂಟ್ ಮಾಡಿದರು, ನೀವು ಹಾಕೋ ರಂಗೋಲಿದು ಡಾಟ್ಸ್ ಎಷ್ಟು ಇಡ್ತೀರಾ ಅಂತ ಹೇಳಿ ಯಾವಾಗ್ಲೂ ಅಂತ ಹೇಳಿ. ಮುಂಚೆ ವ್ಲಾಗ್ಗಳಲ್ಲಿ ಹೇಳ್ತಾ ಇದ್ದೆ, ಬಟ್ ಇತ್ತೀಚೆಗೆ ನನಗೆ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀನಿ ಅನಿಸುತ್ತೆ. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ, ಐದರಿಂದ ಮೂರು ಇವತ್ತು ಹಾಕ್ತಿರೋ ಅಂತ ರಂಗೋಲಿ ಚುಕ್ಕಿ ಬಂದು. ಅಂದರೆ ನೀವು ನಾನು ಹೇಳದೇ ಇದ್ರೂ ಗೊತ್ತಾಗ್ಬೋದು ರೀಸನ್ ಏನು ಅಂದರೆ, ನಾನು ಯೂಶ್ವಲಿ ಹಾಕೋ ಅಂಥದ್ದೇ ಮೂರರಿಂದ ಎರಡು, ಇಲ್ಲಾಂದರೆ ಐದರಿಂದ ಮೂರು, ತುಂಬ ರೇರಾಗಿ ಹಾಕ್ತೀನಿ. ಏಳರಿಂದ ನಾಲ್ಕು ಏನಾದರೂ ಹಾಕೋದಿದ್ರೆ, ಜಾಸ್ತಿ ಹಾಕೋದೆ ಮೂರರಿಂದ ಐದು, ಮೂರರಿಂದ ಐದಲ್ಲ, ಐದರಿಂದ ಮೂರು, ಮೂರರಿಂದ ಎರಡು, ಇದನ್ನೇ ನಾನು ಯೂಶ್ವಲಿ ಹಾಕೋ ಅಂಥದ್ದು. ಇನ್ನು ಇವತ್ತು ಐದರಿಂದ ಮೂರು ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಕಲರ್ ಫಿಲ್ ಮಾಡೋದೇನು ಬೇಡ ಅಂತ ಅನಿಸ್ತಿತ್ತು ಇವತ್ತು, ಹಾಗಾಗಿ ವೈಟ್ ಕಲರನ್ನೇ ಫಿಲ್ ಮಾಡೋಣ ಅಂಥೇಳಿ ಫಿಲ್ ಮಾಡಿದೆ ಕಮಲ ಹೂವಿಗೆಲ್ಲ. ಅದಾದಮೇಲೆ ಇದು ಇವತ್ತು ಸ್ವಲ್ಪ ಇದು ಕಷ್ಟ ಅನಿಸ್ತಿತ್ತು, ಜಾಸ್ತಿ ಪುಟ್ಟ ಪುಟ್ಟ ಡಿಸೈನ್ಗಳಿದ್ವು, ಸ್ವಲ್ಪ ಲೇಟೇ ಆಗ್ತಿತ್ತು ರಂಗೋಲಿ ಹಾಕೋದು, ಅದಕ್ಕೋಸ್ಕರ ಬೇಡ ಅಂದ್ಕೊಂಡೆ. ಬಟ್ ಆದರೆ ಅದಾದಮೇಲೆ ಇದು ಕಡೆ ಆಷಾಢ ಶುಕ್ರವಾರ, ಇನ್ನು ಶುಕ್ರವಾರ ಬರಬೇಕು ಅಂದರೆ ಆಷಾಢ ಶುಕ್ರವಾರ ಇನ್ನೂ ಒಂದು ವರ್ಷ ಕಾಯಲೇಬೇಕು, ಸ್ಪೆಷಲಾಗಿ ಹಾಕೋದು ಹಾಕೋಣ ಅಂತ ಹೇಳಿಬಿಟ್ಟು ಮತ್ತಿಗೆ ಕಲರ್ ಫಿಲ್ ಮಾಡಿದೆ. ಇನ್ನು ಇವತ್ತಿನ ರಂಗೋಲಿ ಹೀಗಿತ್ತು, ಫೈನಲಿ ಹೀಗೆ ಕಾಣಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದೆ ರಂಗೋಲಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಹಾಕಿ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೊರಟೆ.
ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಇಡ್ಲಿ ಜೊತೆ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಒಬ್ಬರು ಕಮೆಂಟ್ ಮಾಡಿ ಕೇಳಿದರು ಮಸಾಲೆ ಕಮ್ಮಿ ಇರೋವಂಥ ಗ್ರೇವಿನ ತೋರಿಸಿ ಅಂಥೇಳಿ. ಇದು ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಜೊತೆ, ಯಾವುದೇ ಮಸಾಲೆನೂ ಕೂಡ ಇರೋದಿಲ್ಲ. ಇದನ್ನು ಟ್ರೈ ಮಾಡಿ. ಫಸ್ಟಿಗೆ ಇದಕ್ಕೆ ನಾನು ಕುಕ್ಕರ್ನ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕಿ ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಗುಂಡು ಬದನೆಕಾಯಿನ ತೊಗೊಂಡಿದ್ದೀನಿ. ಗುಂಡು ಬದನೆಕಾಯಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ನೆಕ್ಸ್ಟಿಗೆ ಟೊಮೆಟೊನ ಹಾಕಿ ಅದು ಕೂಡ ಸ್ಮ್ಯಾಶ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೇ ಟೈಮಲ್ಲಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಳೆ ಸಾಂಬಾರು ಪೌಡರ್, ಮನೆಯಲ್ಲಿ ಯಾವ ಬೇಳೆ ಸಾಂಬಾರು ಪೌಡರ್ ಇರುತ್ತೆ ಅದನ್ನು ಹಾಕೊಳ್ಳಿ. ಅದ್ರ ಜೊತೆಗೆ ನಾನು ಇಡ್ಲಿಗೆ ಮಾಡಿ ಇಡ್ಲಿ ಸಾಂಬಾರಿಗೆ ಅಂತಲೇ ಮಾಡಿಟ್ಟಿರೋ ಪೌಡರ್ ಇರುತ್ತೆ, ಅದನ್ನು ಎರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಇಲ್ಲ ನೆಕ್ಸ್ಟ್ ಯಾವಾಗಲಾದರೂ ಆ ರೆಸಿಪಿನೂ ತೋರಿಸ್ತೀನಿ. ಇನ್ನು ಸೊ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಒನ್ ಟೈಮ್ ಮಿಕ್ಸ್ ಮಾಡಿ ನೀರೆಷ್ಟು ಬೇಕಾಗುತ್ತೆ ನೋಡಿ ಅಳತೆಗೆ ನೀರನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಇದೇ ಟೈಮ್ನಲ್ಲಿ ಸಾಲ್ಟ್ನು ಕೂಡ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ನ ಹಾಕ್ಸ್ಕೊಳ್ಬೇಕಾಗತ್ತೆ. ಯಾವುದೇ ಜಾಸ್ತಿ ಮಸಾಲೆನೂ ಇಲ್ಲ, ಇಡ್ಲಿ ಜೊತೆಗೆ ಮಾತ್ರ ಟೇಸ್ಟು ಸಖತ್ತಾಗಿರುತ್ತೆ ಇದು. ಇನ್ನು ಇವಾಗ ನಾನು ಇದನ್ನು ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಎಲ್ಲ ಬೆಂದಿದೆ. ಇದನ್ನು ಇವಾಗ ಚೆನ್ನಾಗಿ ಮಸ್ಕೊಳ್ಬೇಕಾಗತ್ತೆ. ನಾನು ಈ ರೀತಿ ಇದ್ರ ಹೆಸರು ನಂಗೆ ನೆನಪಾಗ್ತಾಯಿಲ್ಲ, ಸಾರಿ. ಇದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಇವಾಗ ಆ್ಯಡ್ ಮಾಡ್ಕೊತೀನಿ. ಮತ್ತೊಮ್ಮೆ ಇದನ್ನು ಕುದಿಸ್ಕೊಂಡು ಲಾಸ್ಟಿಗೆ ಫೈನಲ್ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ಆಗುತ್ತೆ. ಇಡ್ಲಿ ಜೊತೆಗೆ ಮಾತ್ರ ಟೇಸ್ಟ್ ಸಖತ್ತಾಗಿರುತ್ತೆ. ಇಡ್ಲಿ ಹಿಟ್ಟು ಕೂಡ ಸಾಫ್ಟಾಗಿ ಬರೋ ಥರ ಉಬ್ಬಿ ಬಂದಿದೆ. ಇವಾಗ ಅದನ್ನು ಕೂಡ ಇಡ್ಲಿಗೆ ಇಟ್ಬಿಡ್ತೀನಿ. ಇನ್ನು ಅದಾದಮೇಲೆ ಹಿಂದಿನ ದಿನ ಅವಕಾಡೋನ ತಂದಿದೆ, ಅಂದರೆ ಬಟರ್ ಫ್ರೂಟ್ನ, ಅದ್ರದ್ದು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಅದ್ರದ್ದು ಜ್ಯೂಸನ್ನ ಮಾಡಿಕೊಡ್ತಾಯಿದ್ದೆ. ಚೆನ್ನಾಗಿ ಹಣ್ಣಾಗಿತ್ತು, ಹಾಗಾಗಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅವಕಾಡೋ ಹಣ್ಣಾದರೆ ಕಹಿ ಇರಲ್ಲ, ಇಲ್ಲಾಂದರೆ ಸ್ವಲ್ಪ ಕಹಿ ಕಹಿ ಇರುತ್ತೆ. ಆದಷ್ಟು ಹಣ್ಣಾಗಿರೋದು ನೋಡಿದ್ರೆ ನೋಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ.
ಇದಕ್ಕೆ ಹಾಲು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಆ್ಯಡ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಜೊತೆಗೆ ನಾನು ಹನಿನೂ ಹಾಕ್ಕೊಂಡಿದ್ದೆ, ಬೇಕಿದ್ದರೆ ನೀವು ಶುಗರ್ನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಏನಿದೆ ಟೈಮಲ್ಲಿ ನಾನು ಕೂಡ ಮನೆ ಕ್ಲೀನ್ ಮಾಡಿ ಮುಗಿಸ್ಕೊಳ್ಳೋಣ ಅಂಥೇಳಿ ಮನೆ ಒರೆಸ್ತಾ ಇದ್ದೆ. ಇನ್ನು ಅಷ್ಟರಲ್ಲಿ ಇಡ್ಲಿಗೆ ಇಟ್ಟಿದ್ದೆ, ಅದು ಕೂಡ ರೆಡಿಯಾಗಿತ್ತು. ಇನ್ನು ಸಾನಿಗೂ ಕೂಡ ಹಾಕ್ಕೊಟ್ಟೆ. ಹೆಂಗಿದೆ ಟೇಸ್ಟು?
ಅದೇ ಒಂಥರ ಹುಳಿ ಹುಳಿ ಖಾರ ಖಾರ ಚೆನ್ನಾಗೈತೆ.
ಹ್ಞೂ ಹ್ಞೂ ಇನ್ನು ಪೂಜೆನೂ ಕೂಡ ಮಾಡಿ ಮುಗಿಸಿದ್ದಾಯಿತು. ಹಾಗೆ ಮಕ್ಕಳನ್ನು ಕೂಡ ಸ್ಕೂಲ್ ಕಳಿಸಿದ್ದಾಯಿತು. ಇನ್ನು ಹಾಗೆ ಪೂಜೆ ಮುಗಿಸ್ ಕೂತಿದ್ದೆ. ಸಂತು ಕನುಷಿನ ಬಿಡೋದಕ್ಕೆ ಹೋದಾಗ ಸಿಮ್ ಕಾರ್ಡ್ ತಂದಿದ್ರು. ಅಂದರೆ ನಂದು ಜಿಯೋ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಹಾಗಾಗಿ B S N L check ಮಾಡೋಣ ನೆಟ್ವರ್ಕ್ ತನ್ನಿ ಸಿಮ್ ಅಂತ ಹೇಳಿದ್ದೆ, ಅದನ್ನು ತಂದಿದ್ರು. ಅದಕ್ಕೋಸ್ಕರ ಅದನ್ನು ಹಾಕ್ಕೊಳ್ಳೋಣ ನನ್ನ ಫೋನ್ಗೆ ಚೆಕ್ ಮಾಡೋಣ ಅಂತ ಹೇಳಿ ಹಾಕ್ಕೊಂಡೆ. ಬಟ್ ಅದ್ರ ಆ್ಯಕ್ಟಿವೇಶನ್ ನಾಳೆ ಆಗೋದು ಅಂತ ಹೇಳಿದರು. ಸೊ ನಾಳೆ ಚೆಕ್ ಮಾಡೋಣ ಅಂತ ಹೇಳಿಬಿಟ್ಟು ಸುಮ್ಮನೆ ಹಾಗೆ ಫೋನಲ್ಲಿ ಹಾಕಿ ಸಂತುಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ಸಂತದು ಬ್ರೇಕ್ಫಾಸ್ಟ್ ಎಷ್ಟು ಗಂಟೆಗೆ ಗೊತ್ತಾ? ಸಂತು ಬ್ರೇಕ್ಫಾಸ್ಟು
ಕೊಡು.
ಹನ್ನೊಂದು ಕಾಲಲ್ಲಿ ಬ್ರೇಕ್ಫಾಸ್ಟ್ ತಿಂತಾರದು.
ಏನು ಮಾಡ್ತೀವೋ, ಲೇಟ್ ಆಯಿತು.
ಏನು ಮೃಷ್ಟಾನ್ನ ಭೋಜನ ಅಲ್ವಾ ಸಂತು?
ಏನು ಹೌದಾ?
ಅಷ್ಟು ವೆರೈಟಿ ಐತೆ, ಇನ್ನೇನು ಮತ್ತೆ? ಹೆಂಗೈತೆ ಗ್ರೇವಿ? ಏನು ಸುಡ್ತಾಯ್ತಾ?
ಹೇಳು. ಯಾವ ಫಿಶ್ ಕರಿ ಇದ್ದಂಗೆ ಐತೆ.
ಫಿಶ್ ಕರಿ ಇದ್ದಂಗೆ ಐತಾ? ನೋಡಿ, ಫಿಶ್ ಇಲ್ಲದೆ ಇದ್ದರೂ ಫಿಶ್ ಕರಿ ಮಾಡ್ತೀನಿ ನಾನು. ಚೆನ್ನಾಗೈತೆ ಟೇಸ್ಟು. ಸಂತು ನೈಟ್ ಡ್ಯೂಟಿಗೆ ಹೋಗಿ ಬಂದು ಕಣ್ಣೆಲ್ಲ ಕೆಂಪಾಗಿ
ನಿದ್ದೆನೇ ಮಾಡಿಲ್ವಲ್ಲ ಸ್ವಲ್ಪ ಹೊತ್ತು.
ಅದಕ್ಕೆ ಹಿಂಗಾಗವ್ರೆ. ಸ್ನಾನ ಮಾಡ್ಬಿಟ್ಟು ತಿಂಡಿ ತಿಂತವ್ರೆ.
ಪೊಂಗಲ್ ಬೆಲ್ದನ್ನ, ಪೊಂಗಲ್ಲವೋ ಬೆಲ್ದನ್ನನೋ ಏನೋ, ಯಾವ್ದು ಚೆನ್ನಾಗೈತೆ ಇದಿಷ್ಟ ಜಾಸ್ತಿ?
ಕರಿ.
ಗ್ರೇವಿ ಚೆನ್ನಾಗೈತಾ? ಇನ್ನೇನು ಇವಾಗ ತಿಂಡಿ ತಿಂತವ್ರು ಅಂತನೂ ನಾನು ಈಗ ಜಸ್ಟ್ ತಿಂದು ಸ್ವಲ್ಪ ಹೊತ್ತಾಗೈತೆ ಕೂತಿದ್ದೀನಿ. ಹಾಗಾಗಿ ನೀನು ಅಡುಗೆ ಈಗಲೇ ಚಿಂತೆ ಮಾಡೋಂಗಿಲ್ಲ, ಮಕ್ಕಳು ಬರೋ ಟೈಮ್ಗೆ ಅಡುಗೆ ಮಾಡಿದ್ರೆ ಆಗುತ್ತೆ. ಬಟ್ ಸಾನು ಮುಂಚೆ ಊಟ ಮಾಡ್ತಾ ಇರಲಿಲ್ಲ ಮಧ್ಯಾಹ್ನ ಬಂದಾಗ, ಬಟ್ ಇವಾಗ ಕೇಳ್ತಾಳೆ, ಮಮ್ಮಿ ತಿನ್ನೋಕೆ ಏನಾದರೂ ಮಾಡಿದ್ಯಾ, ಏನಾದರೂ ಮಾಡಿದ್ಯಾ ಅಂತ. ಅವಳಿಗೂ ರಸಮು ಮತ್ತು ಪಲ್ಯ ಮಾಡಿಬಿಟ್ರೆ ಅದೇ ಸಾಕು, ಖುಷಿಯಿಂದ ತಿಂತಾಳೆ. ನೋಡೋಣ, ಆದರೆ ಮಾಡ್ತೀನಿಲ್ಲ ಅಂದರೆ ಇಡ್ಲಿನೂ ಕೂಡ ಇಷ್ಟಪಟ್ಟು ತಿಂತಾರೆ ಇಬ್ಬರೂ. ನೋಡೋಣ ಯಾವುದಾಗತ್ತೆ ಅದು. ಸಾನು ಮತ್ತು ಕನು ರೂಮ್ಗೆ ಅಂತ ಹೇಳ್ಬಿಟ್ಟು ಮೆಶ್ನ ಆರ್ಡ್ರ್ ಮಾಡಿದ್ದೆ. ಮೆಶ್ ಅಂದರೆ ಸೊಳ್ಳೆ ಮೆಶ್ ಬರುತ್ತಲ್ಲ ಅದನ್ನು. ಅದು ಈಗ ಮಧ್ಯಾಹ್ನ ಬಂತು, ಹಾಕೋಣ ಅಂತ ತೆಗಿತಾ ಇದ್ದೀನಿ. ಮುಂಚೆ ಹಾಕಿದ್ದು ಸಾನು ಕನು ಇಬ್ಬರು ಜಗಳ ಆಡ್ಕೊಂಡು ಕಿತ್ತಾಕಿದ್ರು. ಜಗಳ ಅಂದರೆ ಆಡ್ಕೊಂಡು ಒಬ್ರ ಮೇಲೆ ಒಬ್ರು ಬಿತ್ಕೊಂಡು ಒದ್ದಾಡ್ಕೊಂಡು ಮೇಲ್ಗಡೆಯಿಂದ ಕಿತ್ತಾಕಿದ್ರು. ಅದಕ್ಕೆ ಈ ಸರಿ ಆ ಥರದ್ದು ಆರ್ಡರ್ ಮಾಡಿಲ್ಲ, ಬೇರೆ ಥರದ್ದು ಬೇರೆ ಥರದ್ದು ಆರ್ಡ್ರ್ ಮಾಡಿದ್ದೀನಿ. ಇನ್ನು ದೀಪನೂ ಕೂಡ ಹಚ್ಚಾಗಿದೆ, ದೇವ್ರ ಮನೆಯಲ್ಲೂ ಹಚ್ಚಿದ್ದೀನಿ, ಹಾಗೆ ಬಾಗಿಲಿಗೂ ಕೂಡ ಹಚ್ಚಿಟ್ಟಿದ್ದೀನಿ. ಇವಾಗ ಇದನ್ನ ನೋಡೋಣ ಹೆಂಗಾಗತ್ತೆ, ಹಾಕೋಣ ಹೆಂಗೆ ಬಂದಿದೆ ಅಂತ ಫಸ್ಟು ನೋಡ್ಬೇಕಲ್ಲ, ಚೆನ್ನಾಗೈತಾ ಇಲ್ವಾ ಅಂತ. ಅದು ನಾನು ತರಿಸಿದ್ದು ಬರೀ ಆರುನೂರು ರೂಪಾಯಿದು, ಬಟ್ ಇದು ಸ್ವಲ್ಪ ಜಾಸ್ತಿ, ಬ್ಲೂ ಕಲರ್. ನೋಡೋಣ, ಬೆಡ್ ಮೇಲೆ ಹಾಕ್ತೀನಿ. ಏನಿದು ಹಿಂಗೆಲ್ಲ ಸೌಂಡ್ ಐತೈತೆ? ಈ ರೀತಿ ಅದೇ ಈ ಟೆಂಟ್ ಥರ ಬರುತ್ತಲ್ಲ ಆ ರೀತಿ ಇರೋದು. ಅದನ್ನೇ ತರ್ಸಿ ಹಾಕೋಣ ಅನ್ಕೊಂಡೆ, ಬಟ್ ಕಿತ್ತಾಕ್ತಾರೆ ಮತ್ತೆ ಇವ್ರು, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಇದನ್ನ ತರಿಸಿದೀನಿ. ಇದು ಹೆಂಗೆ ಹಾಕೋದು? ಓ ಸಿಕ್ಕಾಪಟ್ಟೆ ದೊಡ್ಡದೈತೆ ಇದು. ಗೊತ್ತಾಯ್ತಾ ಫಿಟ್ಟಾಗಿ? ಈಸಿಯಾಗಿ ಫಿಟ್ ಮಾಡ್ಬೋದಲ್ವಾ? ಓಪನ್ ಮಾಡೋಂಗಂಟ ಅಷ್ಟೇನೆ ಕಷ್ಟ, ಈಸಿ ಐತೆ ಹಾಕೋದು.
ಐಶೋಕನ್ ಮನೇಲಿ ಐತಲ್ಲ ಸೇಮ್ ಡಿಟೋ ಇದೆ
ಪೂರ್ತಿ ಲಾಸ್ಟ್ ಎಂಟು ಗಂಟೆ ತಗೊಂಡು ಬಂದ್ಬಿಡು.
ತಾನೇ? ಯಾಕೆ ಇಷ್ಟೇ ಎಂಡು
ಹೌದಾ?
ಇಷ್ಟೇ ನಾನು.
ಬಾಯ್.
ಇದು ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ಅನಿಸ್ತು. ಜಿಪ್ ಕ್ವಾಲಿಟಿನೂ ಚೆನ್ನಾಗಿದೆ, ಬಟ್ ಜಿಪ್ ಕ್ವಾಲಿಟಿ ಹಾಳಾಗಲಿಲ್ಲ ಅಂದರೆ ಮಾತ್ರ ತುಂಬ ಚೆನ್ನಾಗಿದೆ ಅನಿಸ್ತು. ಇನ್ನು ಹೋಲ್ಡ್ ಮಾಡೋದಕ್ಕೆ ಅಂತ ಹೇಳಿ ಈ ರೀತಿ ಕೊಟ್ಟಿದ್ದಾರೆ, ಅದನ್ನು ಫೋಲ್ಡ್ ಮಾಡಿ ಹೋಲ್ಡ್ ಮಾಡ್ಕೊಳ್ಬೋದು, ಮತ್ತೆ ಬೇಕಿದ್ರೆ ನಾವು ತೆಗೆದು ಹಾಗೆ ಹಾಕ್ಕೊಳ್ಬೋದು.
ಅಡುಗೆ ರೆಡಿ ಮಾಡಿದ್ದಾಯಿತು. ಇಲ್ಲಿ ಎಗ್ ಬುರ್ಜಿ ಅಂದರೆ ಏನಿದು, ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡಿದೆ. ಜೊತೆಗೆ ಇಲ್ಲಿ ಮೊಟ್ಟೆ ಸಾಂಬಾರು. ಇವತ್ತು ಫುಲ್ ಎಗ್ ರೆಸಿಪಿನೇ. ಇನ್ನು ರೈಸು ಕೂಡ ರೆಡಿಯಾಗಿದೆ. ಇಲ್ಲಿ ಇಲ್ಲಿ ರೈಸು ಆಗೈತೆ, ಬಿಸಿ ಬಿಸಿ ಆಗೈತೆ. ಇಲ್ಲಿ ಸಾನು ಇಬ್ಬರೂ ಕನು ಕನುಷಿ ಸೌಂಡ್ ಕಮ್ಮಿ ಮಾಡು, ಮ್ಯೂಟ್ ಮಾಡು ಸೌಂಡು. ಕನುಷಿ ಸಾನು ಏನು ಮಾಡ್ತಿದೀಯ? ಓಡಾಡ್ತಾವಳು ಸಾನು ಮೇಡಮನು ಅಷ್ಟೇ. ಬಟ್ ಇದು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತಲ್ವೇನೆ?
ಚೆನ್ನಾಗೈತೆ. ಇನ್ನು ಸೆಂಟರಲ್ಲಿ ಇದ್ದಿದ್ರೆ ಮಂಚ ಇನ್ನೂ ಚೆನ್ನಾಗಿರೋದು. ನಮ್ಮ ಕನುಷಿ ಮುಗ್ದೋಗಿರೋ ರಾಮಾಚಾರಿನ ಇವಾಗ ನೋಡೋಕೆ ಶುರು ಮಾಡವಳೆ. ಮಮ್ಮಿ ಚೆನ್ನಾಗೈತೆ ನೋಡ್ತೀನಿ ಮಮ್ಮಿ ಅಂದ್ಕೊಂಡು ಧಾರಾವಾಹಿ ನೋಡೋಕೆ ಶುರು ಮಾಡವಳೆ. ಆ ಸೋಫಾ ಕವರ್ ನೋಡಿ, ಇಲ್ಲಿರೋ ಸೋಫಾ ಕವರ್ ಅಲ್ಲೋಗೈತೆ. ಏನೇ ಅದು? ಹಾಂ, ಜಂಪಿಂಗ್ ಆನ್ the bed, ಕೋತಿ ಮರಿ ಆಗ್ಬಿಟ್ಟವಳೆ. ಟೈಮ್ ಆಲ್ರೆಡಿ ಒಂಬತ್ತು ಕಾಲಾಗಿದೆ. ಬಟ್ ಸಂತಕ್ಕೆ ಫೋನ್ ಮಾಡಿದೆ, ಅವರು ಫೋನು ರಿಸೀವ್ ಮಾಡ್ತಾ ಇಲ್ಲ, ಬರ್ತಾನೂ ಇಲ್ಲ. ನಮ್ಮೆಲ್ರಿಗೂ ಹೊಟ್ಟೆ ಹಶ್ವಾಗ್ತೈತೆ. ಇವಾಗ ನಾವು ಊಟ ಹಾಕೊಂಡು ತಿಂತೀವಿ, ಅವ್ರು ಬಂದಮೇಲೆ ಹಾಕ್ಕೊಡ್ತೀವಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದು, ನನಗೂ ಸಾಕಾಗೈತೆ, ಹಾಗಾಗಿ ಹೊಟ್ಟೆ ಹಶ್ವಾಯ್ತೈತೆ. ಇವತ್ತು ಲೇಟ್ ನೈಟ್ ಮಲ್ಗೋಣ ಅಂದ್ಕೊಂಡೆ, ಹಂಗೂ ಯಾವುದಾದ್ರೂ ಮೂವಿ ನೋಡ್ಕೊಂಡು ಲೇಟಾಗಿ ಮಲ್ಗೋಣ ಅಂತ.
ನೋಡ್ದ ನೋಡ್ದ
ಕಣ್ಣು ಹಿಂಗೆ ಅಂತೈತೆ ಇವಾಗ, ಆಗಲ್ಲ.
ನಾನು ನೋಡ್ತೀನಿ ಬಿಡು.
ಹಾಂ, ನೀನು ನೋಡ್ಕೊ, ನನಗೇನು. ಹ್ಞೂ, ಅವರು ಇಬ್ಬರು ನೋಡ್ತಾರೆ, ಯಾಕೆಂದರೆ ಲೇಟಾಗಿ ಇದ್ದವರಲ್ಲ ಬೆಳಗ್ಗೆ.
ಯಾಕಂದ್ರೆ ಅವಳು ನೋಡ ಭಾಳ ಲೇಟಾಗಿ ಬಿಟ್ಟೆ.
ಆದ್ರೂ ನನಗಿಂತ ಲೇಟ್. ಹಾಗಾಗಿ ನೋ ಬಂದು ಸಂಜೆನೂ ಮಲಗಿದ್ಲು ಸಾನು. ಇವತ್ತೆಲ್ಲ ನಾನು ಮಲ್ಗೋದಕ್ಕಾಗಲೇ ಮಲಗಿ ಮಲಗಿದಿಲ್ವಾ?
ಎಲ್ಲ ಏನಾಗಿದೆ?
ಓಹೋ ಹೋ ಹೋ, ಅವಳಿಗೆ ಮರ್ತೋಗೈತದು.
ಹೌದಾ?
ಹಾಗಾಗಿ ಲೇಟ್ ನೈಟ್ವರೆಗೂ ನಿದ್ರೆ ಹಾಳು ಮಾಡ್ಕೊಳ್ಳೋದಕ್ಕಾಗಲ್ಲ. ಇನ್ನು ಊಟ ಮಾಡಿ ಮಲಗ್ತೀವಿ. ಇನ್ನು ಒಬ್ಬರು ಹಾಯ್ ಹೇಳೋದಕ್ಕೆ ಹೇಳಿದರು, welcome ಅಂದರೆ ಆಶಾ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ. ಅವ್ರ ಮಗಳ ಹೆಸರು ಹಿತಶ್ರೀ ಅಂತ ಹೇಳಿ. ಮಕ್ಳು ಕೈಲಿ ಹಾಯ್ ಮಾಡಿಸಿ, ನನ್ನ ಮಗಳು ನೋಡಿ ಖುಷಿ ಪಡ್ತಾಳೆ.
ಯಾರಿಗೆ?
ಏನೋ
ಹಿತಶ್ರೀಗ ಇಲ್ಲಾಂದ್ರೆ ಅವ್ರ ಅಮ್ಮಗ?
ಅವರ ಮಂಗಲ ಹಿತಶ್ರೀಗಿರೆ ಹಾಯ್ ಮಾಡಿಸಿ, ಅವಳು ನೋಡಿ ಖುಷಿ ಪಡ್ತಾಳೆ ಅಂತ ಅಂದರು.
ಹಿತಶ್ರೀ.
ಅದಕ್ಕೋಸ್ಕರ ಹೇಳ್ಬಿಡ್ರವ.
ಹಾಯ್ ಹಿತಶ್ರೀ. ಹಾಯ್ ಹಿತಶ್ರೀ.
ಊಟ ಆಯ್ತಾ ಅಂತ ಕೇಳು.
ಊಟ ಆಯ್ತಾ? ತಿಂಡಿ ಆಯ್ತಾ?
ಹಾಂ, ಬೆಳಗ್ಗೆ ಇದು ವಿಡಿಯೋ ನೋಡೋದ್ರಿಂದ ತಿಂಡಿ ಆಯ್ತಾ ಅಂತ.
ಕಾಫಿ ಆಯ್ತಾ?
ನಾವು ಇವಾಗ ಊಟ ಮಾಡೋ ಟೈಮು.
ಕಾಫಿ ಆಯ್ತಾ? ಕಾಫಿ ಎಲ್ಲ ಚಿಕ್ಕ ಮಕ್ಕಳು ಕುಡಿದ ಕಣೆ. ಹಾಲು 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 ಹಾಲಾಯ್ತಾ?
ಹಾಂ, ಇನ್ನೊಂದ್ಸರಿ ಹಾಲು ಕುಡ್ದಾಯ್ತಾ?
ಹಾಲಾಯ್ತಾ?
ಹಾಯ್ ಹಿತಶ್ರೀ ಅಂತ ಇನ್ನೊಂದ್ಸರಿ ಹೇಳ್ಬಿಡು.
ಹಾಯ್ ತಾಶ್ರೀ.
ನೀವು ಕಮೆಂಟ್ ಮಾಡಿ ಕೇಳಿದ್ರಿ ನನಗೆ ಹೇಳ್ಸೋದಕ್ಕೆ ಟೈಮ್ ಅಂದರೆ ಇವತ್ತೇ ನನಗೂ ಆಗಿ ಬಂದಿದ್ದು. ನೀವು ಕಮೆಂಟ್ ಮಾಡಿದ್ದು ಹಿಂದಿನ ದಿನ ಮಾಡಿರ್ತೀರ, ನಾನು ಈ ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತೀನಿ, ಸೊ ಬೇಜಾರು ಮಾಡ್ಕೊಂಡ್ಬಿಡಿ ಲೇಟಾಗಿ ಹೇಳ್ಸ್ತಾ ಇದ್ದೀನಿ ಅಂತ ಹೇಳಿ. ನಾನು ವಿಡಿಯೋ ಅಂದರೆ ಬ್ಯಾಕಪ್ ಇರೋದ್ರಿಂದ ಲೇಟಾಗಿ ಆಗುತ್ತೆ, ಹಾಗಾಗಿ ಇವತ್ತು ಈ ವಿಡಿಯೋದಲ್ಲಿ ಹಾಯ್ ಹೇಳಿಸ್ತಾ ಇದ್ದೀನಿ. ಇನ್ನು ನಾನು ಈ ವಿಡಿಯೋನು ಕೂಡ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇಲ್ಲಿಗೆ ಎಂಡ್ ಮಾಡ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಲ್ಲಿ ಕೂಡ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿ
ಈ ವಿಡಿಯೋ ಇಷ್ಟ ಆಗಿದ್ರೆ ಓಕೆ, ಸಬ್ಸ್ಕ್ರೈಬ್ ಮಾಡಿಕೊಂಡು.
ಆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ಕಾಗೆ thank you so much.
Thank you so much.